ವ್ಯಕ್ತಿಗೆ ವಯಸ್ಸಾದರೆ ಶಕ್ತಿ ಕುಂದುತ್ತದೆ, ಆದರೆ ಸಂಸ್ಥೆಗಳಿಗೆ ವಯಸ್ಸಾದರೆ ಶಕ್ತಿ ವೃದ್ಧಿಸುತ್ತದೆ. ಹೌದು ಗೆಳೆಯರೇ, ಬಳಗಾನೂರಿನ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಾಲೆಗೀಗ ಎಪ್ಪತ್ತೈದರ ಹರೆಯ. ಹತ್ತೊಂಬತ್ ನೂರ ಐವತ್ತರಲ್ಲಿ ಸ್ಥಾಪನೆಯಾಗಿ ಕಾರ್ಯಾರಂಭ ಮಾಡಿದ ಶಾಲೆ ತಡೆರಹಿತ ಎಪ್ಪತ್ನಾಲ್ಕು ವರ್ಷಗಳ ಅಕ್ಷರ ದಾಸೋಹ ನಡೆಸಿ ಈಗ ಎಪ್ಪತ್ತೈದನೇ ವಸಂತಕ್ಕೆ ತಲುಪಿ ಅಮೃತ ತುಂಬಿದ ಮಡಿಕೆಯಂತಾಗಿ ತನ್ನ ಶಕ್ತಿಯನ್ನು ಇಮ್ಮಡಿ ಮುಮ್ಮಡಿ ನೂರ್ಮಡಿ ಮಾಡಿಕೊಂಡು ಶಾಲೆ ಅಮೃತ ಮಹೋತ್ಸವವನ್ನು ಆಚರಿಸುವ ಹೊಸ್ತಿಲಲ್ಲಿದೆ. ಆ ಶಕ್ತಿಯ ಹಿಂದಿನ ಮಹಾಶಕ್ತಿ ಓದಿ ಹೊರಬಂದ ಓದುತ್ತಿರುವ ವಿದ್ಯಾರ್ಥಿಗಳೇ ಆಗಿದ್ದಾರೆ. ಈ ಎಪ್ಪತ್ತೈದು ವರ್ಷಗಳ ದೀರ್ಘಾವಧಿಯಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯ ವಿದ್ಯಾರ್ಥಿಗಳು ಹೊರಬಂದಿದ್ದಾರೆ. ಅದರಲ್ಲಿ ಕೆಲವರು ವೈದ್ಯರಾಗಿರಬಹುದು, ಹಲವರು ಅಭಿಯಂತರರಾಗಿರಬಹುದು, ಮತ್ತೆ ಕೆಲವರು ಉಪನ್ಯಾಸಕರು, ಶಿಕ್ಷಕರು, ವಿಜ್ಞಾನಿಗಳು, ಸಾಹಿತಿಗಳು, ಗುತ್ತಿಗೆದಾರರು, ರಾಜಕಾರಣಿಗಳು, ಸೈನಿಕರು, ಪ್ರಗತಿಪರ ರೈತರು, ಹೋರಾಟಗಾರರು, ಉದ್ಯಮಪತಿಗಳು, ಪತ್ರಕರ್ತರು, ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಮಾಜ ಸೇವಕರು ಸೇರಿದಂತೆ ಹಲವು ವಿಭಾಗಗಳಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿರಬಹುದು. ಆದರೆ ನಿಮ್ಮ ಪ್ರಗತಿಗೆ ಬುನಾದಿ ಹಾಕಿದ ಶಾಲೆಯ ಹಳೆಯ ಗೋಡೆಗಳು ನಿಮ್ಮ ಪುಟ್ಟ ಪುಟ್ಟ ಹೆಜ್ಜೆ ಗುರುತುಗಳನ್ನು ತನ್ನೆದೆಯ ಮೇಲೆ ಇನ್ನೂ ಉಳಿಸಿಕೊಂಡು ಆಟದ ಮೈದಾನ ಬೆಳೆಯದೆ ಹಾಗೆ ಉಳಿದ ಶಾಲೆ, ಮಾಸಿದ ಗೋಡೆಗಳಿಗೆ ರಂಗು ತುಂಬುವವರೇ ಇನ್ನೊಂದು ಮತ್ತೊಂದು ಕಟ್ಟಡ ಕಟ್ಟಿ ತನ್ನ ಬಾಹುಗಳಿಗೆ ಬಲ ತುಂಬುವವರೇ ಎಂಬ ಕನಸು ತುಂಬಿದ ಕಣ್ಗಳನ್ನು ಬಿಟ್ಟು ನಿಮಗಾಗಿ ಎದುರು ನೋಡುತ್ತಿದೆ. ಬನ್ನಿ, ಎಲ್ಲರೂ ಮತ್ತೆ ಒಂದೆಡೆ ಸೇರಿ ಹಳೆಯ ನೆನಪುಗಳಿಗೆ ಜೀವ ತುಂಬಿ ಮತ್ತೆ ಮಕ್ಕಳಂತಾಗಿ ಕುಣಿದು ಕುಪ್ಪಳಿಸಲು ಸುವರ್ಣ ಅವಕಾಶ ಒದಗಿ ಬಂದಿದೆ. ಜನ್ಮ ನೀಡಿದ ತಾಯಿಯ ಋಣ, ಹೊತ್ತು ನಿಂತ ಭೂತಾಯಿಯ ಋಣ, ಅನ್ನ ನೀಡುವ ರೈತನ ಋಣ, ದೇಶ ಕಾಯುವ ಋಣ, ಜ್ಞಾನ ನೀಡಿದ ಗುರುಗಳ ಋಣ ತೀರಿಸಲು ಸಾಧ್ಯವೇ ಇಲ್ಲ. ಆದರೆ ಇಂಥ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಪಾಲ್ಗೊಂಡು ಅಮೂಲ್ಯ ಸಲಹೆ ಸೂಚನೆಗಳನ್ನು ನೀಡುವ ಮೂಲಕ ನಾ ಭೂತೋ ನಾ ಭವಿಷ್ಯತ್ ಎನ್ನುವಂತೆ ಕಾರ್ಯಕ್ರಮ ಮಾಡಿ ಗುರುಗಳ ಸ್ಮರಿಸಿ ಸ್ವಲ್ಪವಾದರೂ ಕೃತಜ್ಞತರಾಗುವ ಸದಾವಕಾಶ ಬಂದೊದಗಿದೆ. ಬನ್ನಿ, ಮಾದರಿ ಕಾರ್ಯಕ್ರಮದಲ್ಲಿ ಪಾಲುದಾರರಾಗಿ.